ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಹೊಳೆಗೆ ಮೀನು ಹಿಡಕ್ಕೆ ಹೋಗ್ತಾವ್ರೆ. ಫಿಶಿಂಗ್ ರಾಡೆಲ್ಲ ತಗೊಂಡವನೀಗ ಸುಮಾರು ಗಾಳಿ ಎಲ್ಲ ಇದೆ ನೋಡಿ. ಇದೇ ಹೊಳೆ ಇದೆ. ಈಗ ಮಳೆಗಾಲ ಟೈಮ್ ಅಲ್ಲ, ಹಾಗಾಗಿ ಮಂಡ್ಲಿ ಮೀನು ಜಾಸ್ತಿ ಸಿಗ್ತದೆ. ಮಂಡ್ಲಿ ಹಿಡಕ್ಕೆ ಹೋಗ್ತಾವ್ರೆ ನಾವೀಗ. ನೋಡಿ, ಸುಮಾರು ಜನ ಹೋಗ್ತಾಯಿದ್ರು ಈಗ ಇಲ್ಲ ಬರ್ತಾವ್ರೆ. ನಾವು ಈಗ ಹೋಗುವ ಮಂಡ್ಲಿ ಹಿಡಿಲಿಕ್ಕೆ. ಹ್ಞೂ ನೋಡಿ ಫ್ರೆಂಡ್ಸ್, ಇದೇ ನೋಡಿ ನಾ ಫಿಶಿಂಗ್ ರಾಡ್ ತಗೊಂಡ್ಬಂದಿದೆ ಒಂದು. ನೋಡಿ, ಇದೇ ಫಿಶಿಂಗ್ ರಾಡು. ಈಗ ಮಂಡ್ಲಿ ಗಾಳ ಹಾಕುವ ಈಗ. ಇದೇ ಹೊಳೆ, ಇದೇ ಹೊಳೆಯಲ್ಲಿ ಮಂಡ್ಲಿ ಗಾಳ ಹಾಕೋದು ಈಗ. ನೋಡಿ, ಇದು ಕುಂಬಾರಿ ಮೀನು, ಇದು ಕುಂಬಾರಿ ನೋಡಿ.
ಗೆರೆ ಗೆರೆ ಇರ್ತದೆ, ಸಣ್ಣ ಪುಟ್ಟ ಮಣ್ಣು ಇರ್ತದೆ. ಬಜ್ಜ ಬಲೆ ಸಿಕ್ತ ಬಲೆ ಇಪ್ಪದಿಗೆ
ಯಪ್ಪಾ, ಎಂತ ಬಿಗಿ ಹಿಂದ್ ಕಡೆ ನಾಡ ಗಟ್ಟಿ ಮೀನು.
ఇప్పుడు ಕೂಡ ನಾ ಎಡಗೆ ತಪ್ಪುತ್ತೆ. ನಾ ಇಟ್ಟೊತ್ತನ ಮಾಡಲಿ. ಸಣ್ಣ.
ಹಾ. ಮಂಡ್ಲಿ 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 ತುಂಬಾ ದೊಡ್ಡದೇ ಮಾರ ಇದು.
ತಗೋ.
ಏನ್ ನುಂಗ್ಬಿಟ್ಟದಲ್ಲ ಒಳಗೆ, ಅಯ್ಯಪ್ಪ. ಅಯ್ಯಪ್ಪ, ಬಾಯಿ ಒಳಗೆ ಒಳಗೆ ನುಂಗ್ಬಿಟ್ಟದ ಅಯ್ಯಪ್ಪ. ಯಪ್ಪ. ಹೇಳೋದು ಬಿದ್ದು ಕಡೆ ಸಾಯಲಿ. ಹ್ಞೂ, ಒಂದು ಸಣ್ಣದಲ್ಲ ಇದು. ಏ, ಸಣ್ಣ ಸಣ್ಣದ ಎಂತ ಜಪ್ತು ಮಾರೆ ಸಣ್ಣದಾದ್ರು ಸಣ್ಣದಾರೆ ಎಂತ ಜಪ್ತು ಹೇಳಿ. ಬಂತು ನೋಡ. ಇದು ನೋಡಿ, ಇದೆ ಮಂಡ್ಲಿ ಮೀನಿದು, ಮಂಡ್ಲಿ.
ಹಾ.
ನೋಡಿ ನೋಡಿ, ದೊಡ್ಡ ದೊಡ್ಡ ಮೀನು ಸಿಕ್ಕಿದೆ. ಇದೊಂದು ದೊಡ್ಡ ಮಂಡ್ಲಿ ನೋಡಿ, ತುಂಬ ದೊಡ್ಡ ಇದೆ.
ಎರಡು ಮಂದಿ ಗಿಡ ಮಂದಿ ಅಂತ.
ಹಿಡ್ಕೊ ಕೈ ಮೊಟ್ಟೆ ಮೊಟ್ಟೆ ಇದೆಲ್ಲ.
ವಾರ ಪೊಲೀಸರು ತಿನ್ನಲಿಲ್ಲ ಮತ್ತೆ.
ಅವ್ರ ಮನೆ ವಾಯ್ಸ್ ಇತ್ತಲ್ಲ ಅಂತ ಇದು.
ನೋಡಿ, ಒಂದು ತಾಸೆಲ್ಲ ಇಷ್ಟು ಮೀನು ಹಿಡ್ದಾರೆ ನಾವು. ಇದು ಸುಮಾರು ಮುನ್ ಎರಡು ನೂರಿಂದ ಮುನ್ನೂರು ರೂಪಾಯಿ ಮೀನು ಆಗ್ತದೆ ಇದು.